ಅವರೆಲ್ಲರೂ ಕೂಡ ಬಂದು ಒಂದು ಸಾವಿರ ಮಂದಿ ಮಕ್ಕಳು ಬಂದು ನಮಗೆ ಮೆಮರಾಣ ಕೊಡ್ತಾರಲ್ಲ ಪರಿಸ್ಥಿತಿ ನೋಡಿರಿ ಎಲ್ಲಿ ತಂದು ತಲುಪಿದ್ದಾರೆ ಇವತ್ತು ನಾವೇನು ಇವತ್ತು ಕೇವಲ ರಾಜಕಾರಣಕ್ಕೋಸ್ಕರವಾಗಿ ರಾಜಕಾರಣ ಅಧಿಕಾರಕ್ಕೆ ಬರಬೇಕು ಅಂತ ಹೇಳಿಕೋಸ್ಕರವಾಗಿ ನಾವು ಮಾತಾಡ್ತಾರೆ ವೆರಿ ಕ್ಲಿಯರ್ ಆಗಿ ಪರಿಸ್ಥಿತಿ ಏನಂದ್ರೆ ನಾ ಇವತ್ತು ನಮ್ಮ ಹಣ ಏನು ಇದೇನೋ ಇವತ್ತು ನೀವೇನು ಗ್ಯಾರಂಟಿಗಳನ್ನು ಕೊಡ್ತಾ ಇದ್ರು ಇವತ್ತು ಎಸ್ ಸಿ ಎಸ್ ಸಿ ಜನಾಂಗದ ಹಣವನ್ನು ತಗೊಂಡು ಎಸ್ ಸಿ ಎಸ್ ಸಿ ಜನಾಂಗ ಹೆಣ್ಮಕ್ಕಳಿಗೆ ಕೊಡ್ತೀವಿ ಆ ಗ್ಯಾರಂಟಿಗಳು ಕೊಡ್ತಾ ಇದ್ದಂಥದ್ದು ಅತ್ತೆಲ್ಲ ಆ ರೀತಿ ಮಾಡಕ್ಕೆ ಹೋಗ್ಬೇಡ್ರಿ ಕಾನೂನಲ್ಲಿ ಅರಿತ ಅವಕಾಶ ಇಲ್ಲ ಬೇಕಾದ ಸದನದಲ್ಲಿ ನಮ್ಮ ಚಂದ್ರು ಲಮ್ಮಣಿಯವರು ನಮ್ಮ ಹಿರಿಯರಾದಂಥ ಶ್ರೀವಾತ್ಸವತ್ ಸರ್ ಅವರು ಎಲ್ಲರೂ ಮಾತಾಡಲಿ ಕಾನೂನಲ್ಲಿ ಎಲ್ಲಿ ಕೂಡ ಅವಕಾಶ ಇಲ್ಲ ಅವರೇ ಮಾಡಿದಂಥ ಕಾನೂನು ಕಾನೂನಲ್ಲಿ ಎಲ್ಲ ಅವಕಾಶ ಇದೆ ಕಾನೂನಲ್ಲಿ ಅವಕಾಶ ಇಲ್ಲ ನಿನ್ನ ಅವಕಾಶ ಇಲ್ಲದಂಥ ಟೈಮಲ್ಲಿ ಬೇಕಾದರೆ ನೀನು ಒಂದು ಬೇಕಾದ ಸಂಬಂಧಪಟ್ಟಿದ್ದಂಥ ಹಣ ಏನಿದೆನೋ ಅದನ್ನು ಸಂಪೂರ್ಣವಾಗಿ ನೀನು ಬಜೆಟಲ್ಲಿ ಅಲೋಕೇಶನ್ ಮಾಡಿ ಖರ್ಚು ಮಾಡಿ ನಮ್ಮದೇನ ಅಭ್ಯರ್ಥಿ ಇಲ್ಲ ಆದರೆ ಇವತ್ತು ನೀವು ಎಲ್ಲ ಹಣವನ್ನು ಕೂಡ ಈ ರೀತಿ ಗ್ಯಾರಂಟಿಗಳನ್ನ ಬಳಸ್ತಾ ಇದ್ರಲ್ಲ ಬಹಳಷ್ಟು ನವನೆ ಸಂಗೀತಿ ಯಾಕಂದ್ರೆ ಇವತ್ತು ನಮ್ಮೆಲ್ಲರಿಗೂ ಕೂಡ ಇವತ್ತು ಎಷ್ಟು ನೋವು ಆಗ್ತಾ ಇದೆ ಪರಿಸ್ಥಿತಿ ಎಲ್ಲಿ ಹೋದ್ರು ಕೂಡ ಇವತ್ತು ಜನರು ಎಲ್ಲರೂ ಕೂಡ ಅಂಗಲ ಹಚ್ಚುತ್ತಾರೆ ಇವತ್ತು ಯಾವ ರೀತಿಯಲ್ಲಿ ಶೋಷಿತರು ದಮನಂತರು ಅಸ್ಪೃಶ್ಯತರು ಹಣವನ್ನು ನುಂಗಿದಂತ ಇವತ್ತು ಈ ಸರ್ಕಾರ ಗ್ಯಾರಂಟಿಗಳ ಮೂಲಕ ಏನು ಈ ಸರ್ಕಾರ ಹಣವನ್ನು ನುಂಗ್ತಾ ಇದನೋ ಈ ವಿಚಾರದಲ್ಲಿ ಬಹಳಷ್ಟು ನೋವನ್ನು ಕೂಡ ವ್ಯಕ್ತಪಡಿಸುವಂತ ಕೆಲಸ ಕೂಡ ಮಾಡ್ತಾ ಇದಾರೆ ಇವತ್ತು ನೋಡ್ತಾ ಇದ್ರೆ ಈ ರಾಜ್ಯದಲ್ಲಿ ಇವತ್ತು ನಾವು ನೋಡ್ತಾ ಇದ್ದೇವಲ್ಲ ಇವತ್ತು ಇಷ್ಟೊಂದು ಹಣವನ್ನು ಕೂಡ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಹಣವನ್ನು ತೊಗೊಂಡು ಇವತ್ತು ನಮ್ಮ ನಮ್ಮ ಜನಾಂಗಕ್ಕೆ ಸಮುದಾಯಗಳಿಗೆ ಆ ಹಣವನ್ನೇ ತಿರ್ಚಿ ಇವತ್ತು ಜನರಿಗೆ ಇವತ್ತು ಯಾಮರ್ ಹೇಳುವಂಥ ಕೆಲಸ ಮಾಡಿ ಜೊತೇಲಿ ಇವತ್ತು ಪುನಃ ಈ ಭಾಗದ ಈ ಜನರಿಗೆ ಇವತ್ತು ನಾವು ಒಟ್ಟಾರೆಯಾಗಿ ಎಸ್ ಸಿ ಎಸ್ ಟಿ ಕಾಲೋನಿಗಳಿಗೆ ಮೂಲಭೂತ ಸೌಕರ್ಯಗಳು ಕಲ್ಪಿಸಬೇಕಾಗಿತ್ತು ಅದು ಯಾವುದೇ ರೀತಿ ಮೂಲಭೂತ ಸೌಕರ್ಯಗಳು ಕಲ್ಪಿಸ್ತಾ ಇಲ್ಲ ಅದೇ ರೀತಿ ಎಸ್ ಟಿ ನಮ್ಮ ಎಸ್ ಸಿ ಎಸ್ ಸಿ ಜನಾಂಗಕ್ಕೆ ಮಕ್ಕಳಿಗೆ ವಿದ್ಯಾರ್ಥಿನಿಯರಿಗೆ ಅವ್ರಿಗೆ ವಿದ್ಯಾರ್ಥಿ ವೇತನ ಕೊಡಬೇಕಾಗಿತ್ತು ವಿದ್ಯ ವಿದ್ಯಾರ್ಥಿ ವೇತನ ಇಲ್ಲ ಎಸ್ ಸಿ ಎಸ್ ಸಿ ವಿದ್ಯಾರ್ಥಿಗೆ ಪ್ರೋತ್ಸಾಹನ ಅಂದ್ರಗಿನ ವಿದೇಶಗಳು ಹೋಗೋಂಥ ಟೈಮಲ್ಲಿ ಪ್ರೋತ್ಸಾಹನ ಕೊಡಬೇಕಾಗ್ತಿತ್ತು ಕೊಡ್ತಾ ಇಲ್ಲ ಎಸ್ ಸಿ ಎಸ್ ಸಿ ಮಕ್ಕಳಿಗೆ ವಸತಿ ಶಾಲೆಯಲ್ಲಿ ಅಂತ ಮಕ್ಕಳಿಗೆ ಅವ್ರಿಗೆ ಹತ್ತತ್ರ ಎರಡು ಅವ್ರಿಗೆ ಸ್ಕಾಲರ್ಶಿಪ್ಪು ಅಂದರೆ ಗೌರವಧನನ ಕೊಡಬೇಕಾಗ್ತಿತ್ತು ಅವ್ರಿಗೆ ಅವ್ರಿಗೂ ಎಸ್ ಸಿ ಎಸ್ ಸಿ ಮಕ್ಕಳು ಅಂತ ಅವರು ಕೂಡ ಇವತ್ತು ಅವರು ಕೂಡ ಹಣ ಸಿಗ್ತಾ ಇಲ್ಲ ಅದೇ ರೀತಿ ಗಂಗಾ ಕಲ್ಯಾಣಿ ಯೋಜನೆಯಲ್ಲಿ ಬೋರ್ವೆಲ್ ಗಳನ್ನು ಕೊರೆಸ್ಬೇಕಾಗಿತ್ತು ಒಂದೊಂದು ಜಿಲ್ಲೆಗೆ ಒಂದು ಬರ್ತಾ ಇದಾವಣ ಒಂದೋ ಎರಡೇ ಬರ್ತಾ ಇದೆ ನಾವು ಬಿಜೆಪಿ ಗವರ್ಮೆಂಟ್ ಅಲ್ಲಿ ಕೊಟ್ಟಿದ್ದೆ ಬಿಟ್ಟೆ ಇವತ್ತು ಕೊರೆಸ್ತಾ ಇದಾರೆ ಅಲ್ಲಿ ಹೊಸದಾಗಿ ಯಾವುದು ಕೊರಸಕ್ಕೆ ಆಗ್ತಾ ಇಲ್ಲ ಒಂದು ಎರಡು ಬರ್ತಾ ಇದಾವೆ ಇವತ್ತು ಜನರು ನಿಮಗೆ ಶಾಸಕರು ಒತ್ತಾಯ ಕೂಡ ಆಗ್ತಾ ಇದೆ ಅದೇ ರೀತಿ ನಿಗಮಗಳಲ್ಲಿ ಇವತ್ತು ಎಲ್ಲ ಹಣದಾನ ಎಲ್ಲ ನಿಗಮಗಳಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಹತ್ತತ್ರ ಒಂದು ಹದಿನೈದು ನಿಗಮಗಳ ಬರ್ತಾವ ಎಲ್ಲ ನಿಗಮಗಳಲ್ಲಿ ಹಣ ಖಾಲಿ ಮಾಡಿಬಿಟ್ಟಾರ ಎಲ್ಲ ನಿಗಮ ನಿಗಮಗಳಲ್ಲಿ ಹಣ ಅಂತೂ ಏನು ಉಳಿಸ್ಲೇ ಇಲ್ಲ ಇವತ್ತು ಆ ನಿಗಮಗಳಲ್ಲಿ ಉದ್ದೇಶ ಏನು ಅವತ್ತು ನಿಗಮಗಳನ್ನು ಸ್ಥಾಪನೆ ಮಾಡಂಥ ಟೈಮಲ್ಲಿ ಅವ್ರ ಉದ್ದೇಶ ಏನು ಇವತ್ತು ಆ ಉದ್ದೇಶವನ್ನು ಗಾಳಿಗೆ ತೂರ್ತಾ ಇದ್ದಾರೆ ಅಂದ್ನ ಜನರು ನೋಡ್ತಾ ಸುಮ್ಮನೆ ಅಂತ ಕೊಡಕ್ಕಾಗಲಲ್ಲ ಅದಕ್ಕೋಸ್ಕರವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿ ನಿಲುವಿಷ್ಟೇ ಇವತ್ತು ಮುಂದಿನ ದಿನಗಳಲ್ಲಿ ಈ ರೀತಿ ಮಾಡಕ ನಾವು ಕಾನೂನಲ್ಲಿ ಅವಕಾಶ ಇಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಕೂಡ ಅವಕಾಶ ಇಲ್ಲ ಇಂಥ ಅಪಮಾನ ಮಾಡತಂತ ಜನರಿಗೆ ಇವತ್ತು ಎಲ್ಲೋ ಒಂದು ಕಡೆ ಅವ್ರಿಗೆ ಧೈರ್ಯವಾಗಿ ನಿಂತು ಮಾತಾಡಬೇಕು ಅವ್ರು ಮಾಡ್ತಾ ಇರುವಂತಹ ಸರ್ಕಾರ ತಪ್ಪು ಇವತ್ತು ಎಸ್ ಸಿ ಎಸ್ ಸಿ ಜನಾಂಗಕ್ಕೆ ಇವತ್ತು ಎಲ್ಲಾ ಸವಲತ್ತುಗಳನ್ನು ಕಳ್ಕೊತಾ ಇದಾರೆ ಅಂತ ತಿಳಿಸ್ಬೇಕನ್ನ ಕಾರಣದಿಂದ ಇವತ್ತು ಎಲ್ಲಾ ಕಡೆ ಕೂಡ ಹೋಗಿ ಇವತ್ತು ಇದು ಜನಾಂದೋಲನ ಕಾರ್ಯಕ್ರಮಗಳನ್ನು ಕೂಡ ನಾವು ಮಾಡ್ತಾ ಇದ್ದೀವಿ ಅದಕ್ಕು ಈ ಸರ್ಕಾರ ಅನ್ನಂಥದ್ದು ಇವತ್ತು ಎಲ್ಲೋ ಒಂದು ಕಡೆ ನೋಡ್ತಾ ಇದೇವೆ ಎಲ್ಲ ಒಂದು ಕಡೆ ಮಾಧ್ಯಮಗಳಲ್ಲಿ ಬರೆದಿದ್ರು ಇವತ್ತು ನಮ್ಮನ್ನೆಲ್ಲರೂ ಕೂಡ ಈ ರಾಜ್ಯದಲ್ಲಿದ್ದಂಥ ಜನರನ್ನ ಭಿಕ್ಷುಕರಾಗಿ ಮಾಡಿದ್ದಾರೆ ಭಿಕ್ಷುಕರಾಗಿ ಯಾಕಂದ್ರೆ ಭಿಕ್ಷುಕರಾಗಿ ಅಂದ್ರಗಿನ ಅವರು ಖಜಾನಾಂತ ಖಾಲಿ ಮಾಡ್ಕೊಂಡು ಕುಂತಾರ ಅವ್ರ ರೊಕ್ಕ ಇಲ್ಲ ಬಂದಿದ್ದೆಲ್ಲ ಕೂಡ ಅವ್ರ ರಾಜಕಾರಣ ಸ್ವಾರ್ಥಕ್ಕೋಸ್ಕರವಾಗಿ ಅವ್ರೆಲ್ಲ ಹಣವನ್ನು ಕೂಡ ಇವತ್ತು ಎಲ್ಲದಕ್ಕೂ ಕೊಡ್ತಾ ಇದ್ದಾರೆ ಇವತ್ತು ಎಸ್ ಸಿ ಎಸ್ ಸಿ ಜನಾಂಗದ ಹಣವನ್ನು ಕೂಡ ಕೊಡ್ತಾ ಇದ್ದಾರೆ ಸರ್ಕಾರ ಖಜಾನಾ ಖಾಲಿ ಮಾಡ್ಕೊಂಡಿದೆ ಇವತ್ತು ಖಾಲಿ ಮಾಡ್ಕೊಂಡು ಈ ರಾಜ್ಯದಲ್ಲಿದ್ದಂಥ ಜನರ ಭಿಕ್ಷುಕರಾಗಿ ಮಾಡಂತ ಕೆಲಸ ಮಾಡಿದೆ ಆ ಭಿಕ್ಷುಕರಾಗಿ ಆಗಿದ ನಂತರ ಕೂಡ ಎಲ್ಲೋ ಹೇಳ್ತಾರಲ್ಲ ಕೆಳಗಡೆ ಬಿದ್ದಿದ್ರು ಮಿಸ್ ಮಣ್ಣ ಆಗಿಲ್ಲ ನಂತರ ಇದರಲ್ಲಿ ಇವತ್ತು ಪುನಃ ಟ್ಯಾಕ್ಸ್ ಟ್ಯಾಕ್ಸ್ ಕಲೆಕ್ಷನ್ ಜಾಸ್ತಿ ಮಾಡ್ತಾರೆ ವಾಟರ್ ವಾಟರ್ ನೀರಿನ ಮೇಲೆ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ ಎಲೆಕ್ಟ್ರಿಕ್ ಮೇಲೆ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ ಹಾಲದ ಮೇಲೆ ಇವತ್ತು ಜಾಸ್ತಿ ಇವತ್ತು ಹಾಲಿನ ರೇಟ್ ಜಾಸ್ತಿ ಮಾಡ್ತಾ ಇದ್ದಾರೆ ಇವತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ ಇವತ್ತು ಪೆಟ್ರೋಲ್ ರೇಟ್ ಡೀಸೆಲ್ ರೇಟ್ ಕಡಿಮೆ ಇದೆ ಆದರೆ ಈ ರಾಜ್ಯದಲ್ಲಿ ಜಾಸ್ತಿ ಜಾಸ್ತಿ ಎಲ್ಲ ಟ್ಯಾಕ್ಸ್ಗಳನ್ನು ಜಾಸ್ತಿ ಮಾಡ್ತಾ ಇದಾರೆ ಯಾಕಂದ್ರೆ ಒಂದು ಕೈಯಲ್ಲಿ ಕೊಡೋದು ಒಂದು ಕೈಯಲ್ಲಿ ಕಸ್ಕೊಳೋದು ಈ ರೀತಿ ಮಾಡಂತ ಕೆಲಸ ಮಾಡ್ತಾ ಇದಾರಾ ಅದಕ್ಕೋಸ್ಕರವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಉಗ್ರವಾದಂತಹ ಹೋರಾಟ ಅದು ಏನೇ ಆಗಲಿ ನಮ್ಗೇನಿವತ್ತು ಸರ್ಕಾರ ಏನಿವತ್ತು ಎಂ ಪಿ ಅವರು ಇದ್ದರು ಅವತ್ತು ಹೋಗಿ ನಮ್ಮ ಅವತ್ತು ಹೋಗಿ ನಾವು ನೋಡ್ಕೊಂಬಂದಿವಿ ನಾಗೇಂದ್ರ ಅವರು ಎಲ್ಲರೂ ಕೂಡ ಹೋಗಿ ನೋಡ್ಕೊಂಬಂದ್ ಹತ್ತೊಂಬತ್ತು ಕೋಟಿ ರೂಪಾಯಿ ನಾವು ಮಂಜೂರಾತಿ ಕೂಡ ಮಾಡಿದ್ವಿ ಕ್ಯಾಬಿನೆಟ್ ತಗೊಂಡ್ ಏನ್ ನಾಗೇಂದ್ರ ಅವತ್ತು ಕ್ಯಾಬಿನೆಟ್ ತಗೊಂಡ್ ಮಂಜೂರಾತಿ ಮಾಡಿದ್ವಿ ಆ ರೊಕ್ಕ ಕೂಡ ರಿಲೀಸ್ ಮಾಡಿಲ್ಲ ಇವರು ಎರಡು ವರ್ಷ ಆಯ್ತು ಆ ಸಮುದಾಯ ಭವನ ಇವತ್ತು ಅಷ್ಟೊಂದು ದೊಡ್ಡ ಸಮುದಾಯ ಇಡೀ ರಾಜ್ಯದಲ್ಲಿ ಸಮುದಾಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮುದಾಯ ಎಲ್ಲಿಲ್ಲ ಅಷ್ಟು ದೊಡ್ಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನ ಹತ್ತು ವರ್ಷದಿಂದ ಹತ್ತತ್ರ ಇವತ್ತು ಎಲ್ಲ ಕಾಡು ಬೆಳೆದ್ ಬೆಳೆದಿದೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಇವ್ರು ಮಾತಾಡ್ತಾರೆ ನಾವು ಹೇಳಿದ್ವಿ ಬಹಳ ಸ್ಪಷ್ಟವಾಗಿ ಅವತ್ತು ರೊಕ್ಕ ರಿಲೀಸ್ ಮಾಡಿ ನಾಗೇಂದ್ರ ಎಲ್ಲರ ಕೂಡ ಪ್ರೆಸರ್ ಮಾಡಿದ್ರು ನಮ್ಮ ಎಲ್ಲರೂ ಹಿರಿಯರು ಕೂಡ ಪ್ರೆಸರ್ ಮಾಡಿದ್ರು ಹಣ ಮಂಜೂರಾತಿ ಮಾಡ್ಬೇಕು ನಾನೇ ಸ್ಪಾಟಿ ಬಂದಿದೆ ಬಂದಂತ ಟೈಮಲ್ಲಿ ನಾನೇ ಹೋಗಿ ವೀಕ್ಷಣೆ ಮಾಡಿ ಎಷ್ಟು ಹಣ ಅಂದ್ರೆ ನೋಡ್ರಿ ಶ್ರೀರಾಮುಲು ಈ ರಾಜ್ಯದಲ್ಲಿ ಇಂತ ಆಡಿಟೋರಿಯಂ ಇಲ್ಲ ಇಂಥ ಭವನ ಇಲ್ಲ ಅಂಬೇಡ್ಕರ್ ಸಾಹೇಬ್ರದ್ದು ಇಂಥ ಹಣ ಬೇಕಾಗುತ್ತೆ ಅಂದ್ರೆ ತಕ್ಷಣ ನಾಗೇಂದ್ರ ಅವರು ಬೇರೆಯವರು ಎಲ್ಲರೂ ಕೂಡ ಪ್ರಶ್ನೆ ಕೇಳಿದಂಥ ಟೈಮಲ್ಲಿ ಹಣ ಮಂಜೂರಾತಿ ಮಾಡ್ತೀನಿ ಅಂತ ಕ್ಯಾಬಿನೆಟ್ ತಗೊಂಡಿದೆ ಕ್ಯಾಬಿನೆಟ್ ತಗೊಂಡು ಅಂದ್ರೆ ಯಡಿಯೂರಪ್ಪ ಅವರು ಎಲ್ಲ ಇದ್ರು ಕೂಡ ಅವತ್ತು ನಾನು ಮಂಜೂರಾತಿ ಕೂಡ ಮಾಡಿಕೊಟ್ಟೆ ಬೊಮ್ಮಾಯಿರು ಮಾಡಿಕೊಟ್ರೆ ಇವತ್ತು ಇಷ್ಟೊಂದು ಆತ ಇರೋಂಥ ಸಂದರ್ಭದಲ್ಲಿ ಕೂಡ ನಮಗೆ ಇವತ್ತು ಆಗ್ತಾ ಇರುವಂಥ ಮೋಸ ಏನಿದೆ ಆದರೆ ಮುಂದಿನ ದಿನಗಳಲ್ಲಿ ನಾವು ತಡಿಲಿಕ್ಕೆ ಸಾಧ್ಯ ಇಲ್ಲ ಅದಕ್ಕೋಸ್ಕರವಾಗಿ ಇವತ್ತು ನಮ್ಮೆಲ್ಲರ ಕೂಗು ಒಂದೇ ಒಂದು ಇವತ್ತು ಈ ಬಜೆಟ್ ಏನು ಮಾಡ್ತಾ ಇದ್ದಾರೆ ಈ ಬಜೆಟ್ ಹೊಸದಾಗಿ ಬಜೆಟ್ ಏನು ಮಾಡ್ತಾ ಇದ್ದಾರೆ ಈ ಬಜೆಟ್ ಮಾಡೋಂಥ ಟೈಮಲ್ಲಿ ಯಾವುದೊಂದು ಒಂದು ರೂಪಾಯಿ ಕೂಡ ಗ್ಯಾರಂಟಿಗಳು ಬಳಸಬಾರ್ದು ಒಂದು ರೂಪಾಯಿ ಕೂಡ ಗ್ಯಾರಂಟಿಗಳು ಬಳಸಬಾರ್ದು ಅವ್ರ ಶಕ್ತಿ ಇದೆ ಅಲ್ಲ ಅವ್ರಿಗೆ ನಮ್ಮ ರಾಜ್ಯ ಇವತ್ತು ಆರ್ಥಿಕವಾಗಿ ಏನು ಕಡಿಮೆ ಆಗಿದೀವಿ ನಮ್ಮ ದೇಶದಲ್ಲಿ ಆರ್ಥಿಕ ವ್ಯವಸ್ಥೆಯಲ್ಲಿ ಇವತ್ತು ಟ್ಯಾಕ್ಸ್ ಪೇಯರ್ಸ್ ಮಹಾರಾಷ್ಟ್ರ ಬಿಟ್ಟರೆ ನಮ್ದು ಎರಡನೇ ಸ್ಥಾನದಲ್ಲಿ ಇದ್ವಿ ಅಷ್ಟೊಂದು ದೊಡ್ಡ ಸಂಪನ್ಮೂಲ ಇದೆ ನಮಗೆ ಈ ಸಂಪನ್ಮೂಲ ಇದ್ರೆ ಕೂಡ ನಿಮ್ಮ ಒಳಪ್ರತಿಷ್ಠೆ ಸಲುವಾಗಿ ಇವತ್ತು ಎಲ್ಲ ಎಸ್ ಸಿ ಎಸ್ ಸಿ ಜನಾಂಗದ ಹಣವನ್ನು ಕೂಡ ಬಳಕೆ ಮಾಡ್ಕೊತ ಇದ್ರಿ ಇವತ್ತು ಬಜೆಟ್ ಅಲ್ಲಿ ನಿಮಗೆ ಧೈರ್ಯ ಇದ್ರಿಗಿನ ನಿಮಗೆ ಬಜೆಟ್ ಬಗ್ಗೆ ಈ ಎಸ್ ಸಿ ಎಸ್ ಸಿ ಜನಾಂಗದ ಬಗ್ಗೆ ಅಂಬೇಡ್ಕರ್ ಅವರ ಬಗ್ಗೆ ಏನ ಅವ್ರ ಮೇಲೆ ಗೌರವ ಇದ್ರೆ ನೀವು ಈ ಗ್ಯಾರಂಟಿಗಳ ಸಲುವಾಗಿ ಈ ಬಜೆಟ್ ಅಲ್ಲಿ ಹಣ ಎಷ್ಟು ತೆಗೆದಿಡ್ಬೇಕೋ ತೆಗೆದಿಡ್ರಿ ತೆಗೆದಿಟ್ಟು ಮುಂದಕ್ಕೆ ಹೋದ್ರೆ ಆಮೇಲೆ ನೋಡೋಣ ಬೇಕಾದ್ರಿಗಿನ ಅವತ್ತು ನಿಮ್ಮನ್ನು ಜನ ನಂಬ್ತಾರೆ ನಮ್ಮ ರೊಕ್ಕ ತೊಗೊಂಡು ನಮ್ ಕೊಟ್ಟು ಒಂದು ಕೈ ಕುಗೊಳ್ಳೋದು ಒಂದು ಕೈಲಿ ಕಸ್ಕೊಳೋದು ಎಲ್ಲ ಕೂಡ ತುಟ್ಟಿ ಮಾಡೋದು ಇವತ್ತು ಮ ಹೆಣ್ಮಕ್ಳ ಯಾರು ಕೂಡ ಮಾರ್ಕೆಟ್ಗೆ ಹೋಗೋಕ್ಕಾಗ್ತಾ ಇಲ್ಲ ಕರೆಂಟ್ ಬಿಲ್ ಕಟ್ಟಕ್ಕೆ ಇಲ್ಲ ಇವತ್ತು ಯಾವುದನ್ನು ಹೋದ್ರಿಗಿನ್ನ ಒಂದು ಪರ್ಸಲ್ಲಿ ಸಣ್ಣ ಪರಿಸ್ಥಿತಿ ಒಂದು ಇಪ್ಪತ್ತು ಸಾವಿರ ರೂಪಾಯಿ ತೊಗೊಂಡೋದ್ರಿಗಿನ ಕೈ ಚೂಲ್ ಕೈ ತುಂಬ ಚೀಲ ತರಕಾರಿ ಕೂಡ ಬರ್ತಾ ಇಲ್ಲ ಅಷ್ಟು ತುಟ್ಟಿ ಕುಂತ ಅವ ಏನು ಏನಾಗಿದೆ ಹೇಳ್ರಿ ಇವತ್ತು ಏನು ಕೂಡ ಒಳ್ಳೇದಾಗಲಿಲ್ಲ ನಿಮ್ಮ ಸರ್ಕಾರ ಬಂದ ನಂತರ ಏನು ಕೂಡ ಒಳ್ಳೇದಾಗಲಿಲ್ಲ ಅದಕ್ಕೋಸ್ಕರ ಇಪ್ಪತ್ತೈದು ಇಪ್ಪತ್ತೈದು ಆರನೇ ಇಶ್ಯೂಯಲ್ಲಿ ಏನು ಬಜೆಟ್ ಅನ್ನು ನೀವು ಮಂಡನೆ ಮಾಡ್ತಾ ಇದ್ರು ಆ ಬಜೆಟ್ನಲ್ಲಿ ಇವತ್ತು ನಮಗೆ ಇಪ್ಪತ್ತ್ ನಾಲ್ಕು ಪರ್ಸೆಂಟ್ ಇಪ್ಪತ್ನಾಲ್ಕು ಪಾಯಿಂಟ್ ಹತ್ತು ಹತ್ತು ಪರಷ್ಟು ನಮ್ಗೆ ಎಸ್ ಸಿ ಎಸ್ ಸಿ ಜನಾಂಗಕ್ಕೆ ಏನು ಕೊಡಬೇಕಾಗ್ತಾನೋ ಅದು ನೇರವಾಗಿ ಕೊಟ್ಟು ಬಿಡಬೇಕು ಏನು ಗ್ಯಾರಂಟಿಗಳೇನು ಕೊಡಬೇಕಾಗಿದೆಯೋ ಆ ಗ್ಯಾರಂಟಿಗಳಿಗೆ ಏನು ಐವತ್ನಾಲ್ಕು ಸಾವಿರ ಕೋಟಿ ಆಗುತ್ತಲ್ಲ ಐವತ್ನಾಲ್ಕು ಸಾವಿರ ಕೋಟಿ ನಿಮ್ಮ ಬಜೆಟಲ್ಲಿ ತೆಗೆದಿಡ್ರಿ ಈ ಹಣವನ್ನು ತೆಗೆದಿಡ್ಬೇಡ್ರಿ ಬೇಕು ಕಾನೂನು ತೆಗೆದು ನೋಡ್ರಿ ಕಾನೂನು ಇದೆ ಇಲ್ಲಿ ಇವತ್ತು ಕಾನೂನು ನೀವೇ ಮಾಡಿದ್ರಿ ಈ ಕಾನೂನಲ್ಲಿ ಅವಕಾಶನೇ ಇಲ್ಲ ಅವಕಾಶ ಇಲ್ಲ ಅಂದರೆ ಕೂಡ ನೀವು ಇವತ್ತು ಇವತ್ತು ಜನರನ್ನು ದಿಕ್ ತಪ್ಪ ಇದ್ರಿ ಕಾನೂನನ್ನು ಉಲ್ಲೇಖನ ಮಾಡ್ತೀರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಪಮಾನ ಮಾಡ್ತಾ ಇದ್ರಿ ಇವತ್ತು ಈ ಎಲ್ಲನೂ ಮಾಡೋ ಟೈಮಲ್ಲಿ ನಾವು ಕಣ್ಮುಚ್ಕೊಂಡು ಕೊಡಕ್ಕೆ ಸಾಧ್ಯ ಇಲ್ಲ ಅದಕ್ಕೋಸ್ಕರವಾಗಿ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೀವಿ ಈ ಬಜೆಟ್ ಆಗಲಿ ಬಡವರ ಬಗ್ಗೆ ಹಿಂದುಳಿದಂತಹ ಜಾತಿಗಳ ಬಗ್ಗೆ ಎಸ್ ಸಿ ಎಸ್ ಸಿ ಜನಾಂಗದ ಬಗ್ಗೆ ನಿಮಗೆ ನನ್ನ ಗೌರವ ಇದ್ರೆ ಅದೇನು ಗ್ಯಾರಂಟಿಗಳು ನೀವು ತೆಗೆದು ಇಡಬೇಕು ತೆಗೆದಿಡ್ರಿ ನಾವೇನು ಬೇಡ ನಾವು ಹೋಗಲ್ಲ ಒಂದು ರೂಪಾಯಿ ಹಣವನ್ನು ಕೂಡ ಇವತ್ತು ನಾವು ಯಾರು ಕೂಡ ಈ ಗ್ಯಾರಂಟಿಗಳು ಕೂಡ ಹೋಗಲ್ಲ ಇವತ್ತು ಬೇರೆ ಬೇರೆ ವಿಷಯಗಳ ಬಗ್ಗೆ ಏನು ಗ್ಯಾರಂಟಿ ಸಲುವಾಗಿ ನೀವು ಹಣವನ್ನು ತೆಗೆದಿಟ್ಟಿರೋ ಎಸ್ ಸಿ ಎಸ್ ಟಿ ಹೆಣ್ಮಕ್ಳ ಬಗ್ಗೆ ಕೂಡ ಆ ಹಣವನ್ನು ತೆಗೆದಿಟ್ಟು ಈ ಹಣ ತಗೊಂಡು ನಮ್ಗೆ ಕೊಡೋದು ಬೇಕಾಗಿಲ್ಲ ನಮ್ಮ ರೊಕ್ಕ ನಮಗೆ ಕೊಡೋದು ನಮಗೇನು ಬೇಕಾಗಿದೆ ಇವತ್ತು ಏನು ಕೆಲಸಗಳು ನಡೀತಾ ಇಲ್ಲ ಎಲ್ಲ ಕೆಲಸಗಳು ನಿಂತು ನೀರಾಗಿಬಿಟ್ಟಾವ ಯಾವುದು ಅಭಿವೃದ್ಧಿ ಕೆಲಸಗಳು ಈ ರಾಜ್ಯದಲ್ಲಿ ಏನೂ ಆಗ್ತಾ ಇಲ್ಲ ಇಂಥ ಸಂದರ್ಭದಲ್ಲಿ ನಾವು ಕಣ್ಮುಚ್ಕೊಂಡು ಕೊಡುವಂಥ ಏನಿಲ್ಲ ಈ ಹಣವನ್ನು ತೆಗೆದಿಡಬೇಕು ನಮ್ಮ ಪಾಲಿನಿಂದ ಇಪ್ಪತ್ತ್ನಾಲ್ಕು ಪರ್ಸೆಂಟ್ ಇಪ್ಪತ್ತ್ನಾಲ್ಕು ಪಾಯಿಂಟ್ ಹತ್ತು ಪರ್ಸೆಂಟು ಅನುದಾನ ನಮ್ಮ ಮಕ್ಕಳಿಗೆ ನಮ್ಮ ಮೂಲಭೂತ ಸೌಕರ್ಯಗಳ ಸಲುವಾಗಿ ನಮ್ಮ ಸಮುದಾಯ ಬಂದಗಳ ಸಲುವಾಗಿ ನಮ್ಮ ಎಲ್ಲ ಯೋಜನೆಗಳ ಸಲುವಾಗಿ ಬೇಕಾಗಿದೆ ನಿಮ್ಮ ಗ್ಯಾರಂಟಿಗಳು ಬೇಕಾದರೆ ನಾವೆಲ್ಲ ಕೂಡ ತೆಗೆದಿಡೋಂಥ ಕೆಲಸ ತಾವೆಲ್ಲರೂ ಕೂಡ ಮಾಡಿರಿ ಅನ್ನಂಥ ನಾನು ಒಂದು ರೀತಿ ಆಗ್ರಹವನ್ನು ಪಡಿಸುತ್ತಾ ಇವತ್ತು ನಮ್ಮ ಹೋರಾಟ ಅಂದ್ರೆಗಿನ ಇವತ್ತು ಈ ಪತ್ರಿಕಾಗೋಷ್ಠಿ ಮುಗಿಸಿದ ನಂತರ ಪುನಃ ನಾವು ಡಿ ಸಿ ಆಫೀಸ್ಗೆ ಹೋಗ್ತೀವಿ ಡಿ ಸಿ ಆಫೀಸ್ಗಿನ ಹೋಗೋಕ್ಕಿಂತ ಮುಂಚೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡ್ತೀವಿ ಮಾಲಾರ್ಪಣೆ ಮಾಡಿದಂಥ ಆ ಮಕ್ಕಳು ಎಲ್ಲರೂ ಕೂಡ ನಮಗೆ ಲ್ಯಾಪ್ಟಾಪ್ ಬಂದಿಲ್ಲ ಸ್ಕಾಲರ್ಶಿಪ್ಪು ಬಂದಿಲ್ಲ ನಮಗೆ ಅದು ಬಂದಿಲ್ಲ ಇದು ಬಂದಿಲ್ಲ ಅಂತೇಳಿ ಎಲ್ಲರೂ ಕೂಡ ಹೆಣ್ಮಕ್ಳು ಮಕ್ಕಳು ಎಲ್ಲರೂ ಕೂಡ ಕಣ್ಣೀರಲ್ಲಿ ಕೈ ತೊಳ್ತಾಯಿದ್ರೆ ಅವ್ರ ಹತ್ರ ಒಂದು ಮನೆ ಪತ್ರನ ಇಸ್ಕೊಂತೀವಿ ಇಸ್ಕೊಂಡ ನಂತರ ಡಿ ಸಿಗೋಗಿ ನಾವು ಪುನಃ ಇದನ್ನು ನಮ್ಮ ಹೋರಾಟದ ಒಂದು ಮನವಿಯನ್ನು ಕೂಡ ಅಲ್ಲಿ ಸಮರ್ಪಣೆ ಮಾಡುವಂಥ ಕೆಲಸ ಕೂಡ ಮಾಡ್ತೀವಿ ಹಂಗಾಗಿ ಮುಂದಿನ ದಿನಗಳಲ್ಲಿ ಈ ಭಾಳ ದಿನಗಳ ಕಾಲ ಈ ನಾಟಕ ಕಂಪ್ನಿಗಳು ನಾಟಕ ನಡೆಯೋಲ್ಲ ಮುಂದಿನ ದಿನಗಳಲ್ಲಿ ಕೂಡ ನಾವು ಕೂಡ ಎದ್ದು ನಿಲ್ತೀವಿ ಹೋರಾಟ ಮಾಡ್ತೀವಿ ಏನು ಬಡವರು ಪರವಾಗಿ ಏನು ಅನುಕೂಲ ಆಗಬೇಕಾದ ಅದು ಮಾಡಿಕೊಡ್ಲಿ ಅವ್ರು ಏನು ಏನೇನು ಮಾಡ್ತಾರೆ ಇನ್ನೊಂದು ಎಲ್ಲ ಕೂಡ ಮಾಡ್ಕೊಂಡೋಗ್ಲಿ ಯಾಕಂದ್ರೆ ಅವ್ರದೇ ಸರ್ಕಾರ ಇದೆ ಅವ್ರದೇ ಬಜೆಟ್ ಇದೆ ಅವರೇ ಹಣಕಾಸಿನ ಮಂತ್ರಿಗಳು ಇದಾರೆ ಅನುಭವಸ್ ಇದಾರೆ ಅವ್ರು ಏನು ಬೇಕಾದ್ರೂ ಕೂಡ ಮಾಡ್ಕೊಳ್ಳಿ ಯಾಕಂದ್ರೆ ರೊಕ್ಕ ಎಲ್ಲಿಂದ ತೊಗೊಂಡ್ಬರ್ಬೇಕಂದ್ರೆ ಗೊತ್ತಿರೋ ಮಾತ್ರ ಈಗ ಗ್ಯಾರಂಟಿಗಳು ಕೊಟ್ಟಿರ್ತಾರೆ ನಮ್ದೇನು ಬ್ಯಾಡನಕ್ ಹೋಗಲ್ಲ ಎಲ್ಲರೂ ಕೂಡ ಗ್ಯಾರಂಟಿ ಕೊಡ್ತಾಯಿದ್ರೆ ಇನ್ನೂ ಕೊಡಲಿ ಬ್ಯಾಡನಕ್ಕೆ ಹೋಗಲ್ಲ ಆದರೆ ಬಜೆಟ್ ಅಲೋಕೇಶನ್ ಮಾಡ್ಕೊಂಡು ಕೊಡಲಿ ಅನ್ನೋಂಥದ್ದು ನಮ್ಮ ಒತ್ತಾಗಿದೆ ನಮ್ಮ ಸಮುದಾಯದ ಅಮೌಂಟು ನಾವು ತಗೋಬಾರ್ದು ಅನ್ನೋಂಥ ಒತ್ತಾಯವನ್ನು ಕೂಡ ಮಾಡ್ತೀನಿ ಜಾತಿ ಪರಿಶಿಷ್ಟ ಪಂಗಡಿಗಳ ರೊಕ್ಕ ಇವತ್ತು ಈ ರೊಕ್ಕದ ಮೇಲೆ ಇವತ್ತು ಅವರು ಏನು ಇವತ್ತು ಚಲ್ಲಾಟ ಆಡಿದ್ರು ಅದ್ರ ವಿಚಾರದಲ್ಲಿ ನಮಗೆ ನೋವಿದೆ ಇವತ್ತು ಎಲ್ಲಾ ಇಲಾಖೆಯಲ್ಲಿ ಹತ್ತತ್ರ ನಮಗೆ ಇಪ್ಪತ್ ನಾಲ್ಕು ಪರ್ಸೆಂಟ್ ಹಣ ಬರಬೇಕಾದ್ರೆ ನಮಗೆ ಹತ್ತತ್ರ ನಮಗೆ ಬರಬೇಕಾದಂತ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಿಗಳು ಬರಬೇಕಾದಂತ ಹಣ ಹತ್ತತ್ರ ನಮಗೆ ನನ್ನ ರೈಟ್ ರಾಂಗ್ ಗೊತ್ತಿಲ್ಲ ಐವತ್ತು ನಾಲ್ಕು ಸಾವಿರ ಕೋಟಿ ರೂಪಾಯಿ ಹತ್ತತ್ರ ಇವತ್ತು ಈ ಈ ಸಮುದಾಯಗಳಿಗೆ ಬರಬೇಕಾಗುತ್ತೆ ಇವತ್ತು ಐವತ್ತು ನಾಲ್ಕು ಸಾವಿರ ಕೋಟಿ ರೂಪಾಯಿ ಅಂದರೆ ಇವತ್ತು ಅವರು ಐವತ್ತು ನಾಲ್ಕು ಸಾವಿರ ಕೋಟಿ ರೂಪಾಯಿ ಹತ್ತತ್ರ ಅವ್ರಿಗೆ ಬಜೆಟ್ ಇಟ್ಕೊಂಡಾರ ಆದರೆ ನಮಗೆ ಬರಬೇಕಾದಂಥ ಹಣ ಏನಿದೆ ನಾವು ಇಪ್ಪತ್ತು ನಾಲ್ಕು ಪರ್ಸೆಂಟ್ ಅಂದರೆ ಅದು ಒಂದೂವರೆ ಲಕ್ಷ ಬಜೆಟ್ ಆಗಿರ್ಬೋದು ಎರಡು ಲಕ್ಷ ಕೋಟಿ ಬಜೆಟ್ ಆಗಿರ್ಬೋದು ಅದರಲ್ಲಿ ನಾವು ಇಪ್ಪತ್ತ್ನಾಲ್ಕು ಪರ್ಸೆಂಟ್ ತೆಗೆದಿಟ್ಟಿರ್ ಹತ್ತಿರ ನಮಗೆ ಮೂವತ್ತೈದು ಸಾವಿರ ಕೋಟಿ ರೂಪಾಯಿ ಹತ್ತತ್ರ ನಮಗೆ ಬರಬೇಕಾಗಿದೆ ಇವತ್ತು ಮೂವತ್ತೈದು ಸಾವಿರ ಕೋಟಿ ರೂಪಾಯಿವನ್ನು ಇದು ಬಹುಶಃ ಇವತ್ತು ಈ ಸರ್ಕಾರ ಬಂದ ನಂತರ ಈ ಸರ್ಕಾರ ಬಂದ ನಂತರ ಇಪ್ಪತ್ ಇಪ್ಪತ್ಮೂರನೇ ಇಪ್ಪತ್ತ್ ಮೂರು ಇಪ್ಪತ್ತ್ ಮೂರನೇ ಇಶ್ಯೂ ಇಪ್ಪತ್ನಾಲ್ಕನೇ ಇಶ್ಯೂ ಅಲ್ಲಿ ಇವರೇ ಎಸ್ ಸಿ ಪಿ ಟಿ ಎಸ್ ಪಿ ಗ್ರ್ಯಾಂಟನ್ನು ಹತ್ತತ್ರ ನಮಗೆ ನಮಗೆ ಸಿಗಬೇಕಾದಂತ ಹಣ ಅಂದರೆ ಇವತ್ತು ಈ ಈ ಸಮುದಾಯಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆದ ನಂತರ ಇವತ್ತು ಸಂವಿಧಾನಕ್ಕೆ ಅನುಗುಣವಾಗಿ ಆ ಸಮುದಾಯಗಳು ಆರ್ಥಿಕವಾಗಿ ಸಾಮಾಜಿಕವಾಗಿ ಶಿಕ್ಷಣಕ್ಕೆ ಎಲ್ಲ ರೀತಿಯಲ್ಲಿ ಮುಂದಕ್ಕೆ ಬರಬೇಕು ಅನ್ನೋಂಥ ಕಾರಣದಿಂದ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಹಕ್ಕನ್ನು ಕೊಟ್ಟಿದ್ರು ಕೂಡ ಎಲ್ಲ ಒಂದು ಕಡೆ ರಾಜಕಾರಣದಲ್ಲಿ ಇವತ್ತು ಗೆಲೆಯೋಕ್ಕಿಂತ ಮುಂಚೆ ಈ ಸಮುದಾಯಗಳಿಗೆ ಹಂಗೆ ಮಾಡ್ತೀವಿ ಈ ಸಮುದಾಯಗಳಿಗೆ ಹಿಂಗೆ ಮಾಡ್ತೀವಿ ಈ ಸಮುದಾಯಗಳನ್ನು ಸಂಪೂರ್ಣವಾಗಿ ಅಭಿವೃದ್ಧಿಯನ್ನು ಮಾಡ್ತೀವಿ ಅಂದೇಳಿ ಕೇವಲ ರಾಜಕಾರಣ ಭಾಷಣ ಆಯ್ತಾಗ್ಲಿ ರಾಜಕಾರಣವನ್ನು ಬಹುಶಃ ಅವ್ರು ಗೆದ್ದ ನಂತರ ಈ ಸಮುದಾಯಗಳನ್ನು ಮರೆಯಂತ ಕೆಲಸ ಇವತ್ತು ಸರ್ಕಾರಗಳು ಮಾಡ್ಕೊತ ಬಂದವ ಇವತ್ತು ನಮಗೆ ಇವತ್ತು ಇಷ್ಟೊಂದು ದೊಡ್ಡ ಹಣ ಅಂದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರ ಇಶ್ಯಲ್ಲಿ ಅವರು ಈ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಇಶ್ಯದಲ್ಲಿ ಹತ್ತತ್ರ ಹನ್ನೊಂದು ಸಾವಿರ ಕೋಟಿ ಹನ್ನೊಂದು ಸಾವಿರದ ಕೋಟಿ ಹತ್ತತ್ರ ಹನ್ನೊಂದು ಸಾವಿರ ಕೋಟಿ ರೂಪಾಯಿ ಹಣವನ್ನು ಅವರು ಬೇರೆ ಅದಕ್ಕೆ ಬಳಕೆ ಮಾಡಿಕೊಂಡಿದ್ದಾರೆ ಎದಕ್ಕೆ ಬಳಕೆ ಮಾಡಿಕೊಂಡಿದ್ದಾರೆ ನಾವೇನು ಗ್ಯಾರಂಟಿಗಳ ವಿರುದ್ಧವಾಗಿ ನಾವಲ್ಲ ಭಾರತೀಯ ಜನತಾ ಪಾರ್ಟಿ ಏನಿದೆನೋ ಈ ಗ್ಯಾರಂಟಿಗಳ ವಿರುದ್ಧವಾಗಿ ಇವರು ಈ ಜನರಿಗೆ ಏನೋ ಮತ್ತೆ ರಾಮುಲವರು ಭಾರತೀಯ ಜನತಾ ಪಾರ್ಟಿಯವರು ಬಡವರಿಗೆನೋ ಗ್ಯಾರಂಟಿ ಸಿಗ್ತಾ ಇದ್ದೆ ಗ್ಯಾರಂಟಿ ಸಿಗೋ ಸಲುವಾಗಿ ಇವರು ಎಲ್ಲೋ ಒಂದು ಕಡೆ ನಮ್ಮ ರಾಜಕೀಯಕ್ಕೆ ತೊಂದರೆ ಆಗುತ್ತೆ ಅಂದೇಳಿ ಇವತ್ತು ಗ್ಯಾರಂಟಿ ನಿಲ್ಲಿಸ್ಬೇಕಂದೇಳಿ ಕಾಂಗ್ರೆಸ್ ಅವರು ಮತ್ತೆ ಮಾತಾಡ್ತಾರ ಅದಲ್ಲ ಪ್ರಾಕ್ಟಿಕಲ್ ಆಗಿ ಏನಿದ್ರೆ ಕೂಡ ಸತ್ಯಾಂಶನೂ ಮಾತಾಡಬೇಕಾಗುತ್ತೆ ಇವತ್ತು ಹನ್ನೊಂದು ಸಾವಿರ ಕೋಟಿ ರೂಪಾಯಿ ಬಳಕೆ ಮಾಡಿಕೊಂಡಿರಲ್ಲ ಇವತ್ತು ಬಳಕೆ ಮಾಡ್ಕೊಂಡಂತ ಟೈಮ್ ಆ ಸಮುದಾಯದ ಪರಿಸ್ಥಿತಿ ಏನು ನೀವು ಬಹುಶಃ ನೀವು ಅವತ್ತಿನ ಸಂದರ್ಭದಲ್ಲಿ ಅಧಿಕಾರಕ್ಕೆ ಬರಬೇಕಾಯ್ತು ಅಧಿಕಾರಕ್ಕೆ ಬರಬೇಕಾಯ್ತು ಅಧಿಕಾರಕ್ಕೆ ಬರಬೇಕಾದಂಥ ಟೈಮಲ್ಲಿ ಅದಕ್ಕಿಂತ ಮುಂಚೆ ಆರ್ಟಿಕಲ್ ಸೆವೆನ್ ಬಗ್ಗೆ ಮಾತಾಡ್ತೀರಿ ಇನ್ನೊಂದು ಬಗ್ಗೆ ಮಾತಾಡ್ತೀರಿ ಆರ್ಟಿಕಲ್ ಸೆವೆನ್ದಲ್ಲಿ ಈ ರೀತಿ ಕಾನೂನು ಇದಾವೆ ಈ ರೀತಿ ಕಾನೂನು ಇದಾವೆ ಅಂತ ಹೇಳ್ತೀರಿ ಹೇಳಿದ್ರ ನಂತರ ಏನಾಗುತ್ತೆ ಅಂದರೆ ಆರ್ಟಿಕಲ್ ಸೆವೆನ್ನು ಮರೆತೋಗ್ತೀರಿ ದಲಿತರನ್ನ ಎಸ್ ಎಷ್ಟುಗಳ್ನ ಮತ್ತೋಗ್ತೀರಿ ಹಿಂದುಳಿದ ಸಮುದಾಯಗಳೆಲ್ಲರೂ ಕೂಡ ಮರೆತೋಗ್ತೀರಿ ಇವತ್ತು ಇಪ್ಪತ್ತ್ ಮೂರನೇ ಇಶ್ಯೂ ಇಲ್ಲಿ ಇಪ್ಪತ್ತ್ನಾಲ್ಕನೇ ಹನ್ನೊಂದು ಸಾವಿರ ಕೋಟಿ ರೂಪಾಯಿ ಬಳಕೆ ಮಾಡಿಕೊಂಡ್ರಿ ಏನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಇಶ್ಯೂ ಹತ್ತಿರ ಎಷ್ಟು ಎಷ್ಟು ಬಳಕೆ ಮಾಡ್ಕೊಂಡ್ರಿ ನೀವು ಹದಿನಾಲ್ಕು ಸಾವಿರ ಕೋಟಿ ಈ ಇನ್ನೂರ ಎಂಬತ್ತೆರಡು ಕೋಟಿ ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೆರಡು ಕೋಟಿ ಇವತ್ತು ಈ ಹಣವನ್ನು ತಾವು ಬಳಕೆ ಮಾಡಿಕೊಂಡ್ರಿ ಈ ಇಪ್ಪತ್ತ ಮೂರು ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೈದನೇಷಂದ್ರೆ ಎರಡು ವರ್ಷಗಳಲ್ಲೇ ಬಳಕೆ ಮಾಡಿಕೊಂಡಿರೋದು ಹತ್ತತ್ರ ಇಪ್ಪತ್ತೈದು ಸಾವಿರ ಕೋಟಿ ಹಣ ಇಪ್ಪತ್ತದ ಐದು ಸಾವಿರ ಕೋಟಿ ಇಪ್ಪತ್ತೈದು ಸಾವಿರ ಕೋಟಿ ಬಳಕೆ ಮಾಡಿಕೊಂಡು ಪುನಃ ಈ ಸಾರಿ ಅವರು ಏನೋ ಇವಾಗ ಏನೋ ಬಜೆಟ್ ಅಧಿವೇಶನ ಕರೆದಾರಂತೆ ಅದರಲ್ಲಿ ಅವರು ಗ್ಯಾರಂಟಿಗಳ ಸಲುವಾಗಿ ಎಷ್ಟು ತೆಗೆದಿಟ್ಟಾರ ಹತ್ತರ ಪುನಃ ಹದಿನಾಲ್ಕು ಸಾವಿರದ ನಾಲ್ಕು ನೂರ ಎಂಬತ್ತೆಂಟು ಪಾಯಿಂಟ್ ಎಂಬತ್ತಾರು ಇಷ್ಟು ಹಣ ತೆಗೆದಿಟ್ಟಾರಂತೆ ಅಂದ್ರೆ ಇವತ್ತು ಇಷ್ಟು ಹಣ ಇವತ್ತು ನಾ ಪರಿಸ್ಥಿತಿ ಏನಂದೇಳಿ ಯೋಚನೆಯನ್ನ ಮಾಡಿ ಯಾಕಂದ್ರೆ ಇವತ್ತು ನಮಗೆ ಇವತ್ತು ಎಲ್ಲ ವಿಚಾರಗಳಲ್ಲಿ ಎಲ್ಲ ಒಂದು ಕಡೆ ಅನ್ಯಾಯ ಆಗೋಂಥ ಟೈಮಲ್ಲಿ ಪೊಲಿಟಿಕಲ್ ಪಾರ್ಟಿ ಸುಮ್ಮನೆ ಕೂಡಲ್ಲ ಇದು ವೆರಿ ಕ್ಲಿಯರ್ ಇವತ್ತು ನಾವು ಗ್ಯಾರಂಟಿ ಕೊಡೋಂಥ ವಿಚಾರದಲ್ಲಿ ಯಾರು ಕೂಡ ವಿರೋಧ ಇಲ್ಲ ಈ ಗ್ಯಾರಂಟಿಗಳು ಕೊಡೋಂಥ ವಿಚಾರಗಳಲ್ಲಿ ಬಡವ್ರಿಗೆ ಏನೋ ಅನುಕೂಲ ಆಗುತ್ತೆ ಅಂದರೆ ಅನುಕೂಲ ಆಗಲಿ ಇಲ್ಲ ಹೋಗಲ್ಲ ಆದರೆ ಇವತ್ತು ಪರಿಸ್ಥಿತಿ ಏನಾಗಿದೆ ಅಂದ್ರೆ ಇವತ್ತು ಎಲ್ಲ ಗ್ಯಾರಂಟಿಗಳನ್ನು ಕೊಡ್ತಾ ಇದ್ದಾರೆ ಈ ಎಲ್ಲ ಗ್ಯಾರಂಟಿಗಳನ್ನು ಕೊಡೋಂಥ ಟೈಮಲ್ಲಿ ಇವತ್ತು ನಾನು ನಾನು ನೋಡಿದ ನನ್ನ ನಾನು ಕೂಡ ಈ ಸಮಾಜ ಕಲ್ಯಾಣ ಮಂತ್ರಿ ಇದ್ದಂಥ ಟೈಮಲ್ಲಿ ನಮ್ಮ ಕೈಪಿಡಿಯಲ್ಲಿ ಕೂಡ ಬಹಳ ಸ್ಪಷ್ಟವಾಗಿ ಏನೇನು ಆಗಬೇಕಾಗಿದೆ ಈ ಸಮುದಾಯಗಳಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಇವತ್ತು ಶಿಕ್ಷಣದಲ್ಲಿ ಕೂಡ ಮುಂದಕ್ಕೆ ಬರಬೇಕಾದ್ರೆ ಅವ್ರಿಗೆ ಯಾವ ಈ ಅನುಕೂಲತೆ ಬೇಕು ಬರಬೇಕಾಗಿದೆ ನಿಗಮಗಳಿಂದ ಏನೇನು ಹಣವನ್ನು ಸಿಗಬೇಕಾಗಿದೆ ಮನೆಗಳು ಸಿಗಬೇಕಾಗಿದೆ ಬೋರ್ವೆಲ್ ಸಿಗಬೇಕಾಗಿದೆ ರಸ್ತೆ ಸಿಗಬೇಕಾಗಿದೆ ಭೂ ಅಡಿತನ ಯೋಜನೆಯಲ್ಲಿ ಅವ್ರಿಗೆ ಜಮೀನು ಸಿಗಬೇಕಾಗಿದೆ ವಿದ್ಯುತ್ ಸಿಗಬೇಕಾಗಿದೆ ಎಲ್ಲವನ್ನು ಸಿಗಬೇಕಂದ್ರೆ ನಾವು ಕೈಪಿಡಿಯಲ್ಲಿ ನಾವು ನೋಡಿಸಿದ್ವಿ ಆಮೇಲೆ ನೋಡ್ಸಿದ ನಂತರ ಕೂಡ ಅವರು ಇವತ್ತು ಒಂದು ಕಾನೂನು ಇದೆ ಇವತ್ತು ಇವತ್ತು ಬುಕ್ ಇಲ್ಲಿ ಇದೆ ಈ ಆಕ್ಟ್ ಬುಕ್ ಅಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತದೆ ಆ ಸ್ಪಷ್ಟವಾಗಿ ಏನು ಹೇಳ್ತದೆ ಅಂದ್ರೆ ಇವತ್ತು ಜನಗಣತಿ ಇವತ್ತು ಜನಾಂಗದ ಸ್ಥಿತಿ ವಿಚಾರಣೆ ಬಂದಂತ ಟೈಮಲ್ಲಿ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ವಿಚಾರ ಬಂದಂಥ ಟೈಮಲ್ಲಿ ಶಿಕ್ಷಣಕ್ಕೆ ಸಂಬಂಧಪಟ್ಟಂತ ವಿಚಾರ ಬಂದಂಥ ಟೈಮ್ ವಸತಿ ಮತ್ತು ನೈರ್ಮೂಲ್ಯಕ್ಕೆ ಸಂಬಂಧಪಟ್ಟಂತ ವಿಚಾರ ಬಂದಂಥ ಟೈಮಲ್ಲಿ ಮೂಲಭೂತ ಸೌಕರ್ಯಗಳು ಅಭಿವೃದ್ಧಿ ವಿಚಾರ ಬಂದಂಥ ಟೈಮಲ್ಲಿ ಕೂಡ ಅವ್ರು ಯಾವ ರೀತಿಯಲ್ಲಿ ಕನ್ಸಿಡರೇಷನ್ ಮಾಡಬೇಕು ಅನ್ನೋ ಇವತ್ತು ರೂಲ್ಸ್ ಕೂಡ ಆಕ್ಟ್ ಅನ್ನು ಕೂಡ ಮಾಡಿದ್ದಾರೆ ಇವತ್ತು ಆಕ್ಟ್ ಅನ್ನು ಮಾಡಿದಂಥವರು ಸರ್ಕಾರ ಆಕ್ಟ್ ಗಾಳಿಗೆ ತೂರ್ತಾರೆ ಸರ್ಕಾರ ಇವತ್ತು ಯಾಕಂದ್ರೆ ಆಕ್ಟ್ ವಿಚಾರದಲ್ಲಿ ಬಂದಂಥ ಟೈಮಲ್ಲಿ ಇವತ್ತು ಇಷ್ಟೊಂದು ದೊಡ್ಡ ಆಕ್ಟ್ ಅಲ್ಲಿ ಏನ್ ಹೇಳ್ತಾ ಇದ್ದ ಇವತ್ತು ಹೌದು ಇವತ್ತು ಎಲ್ಲರು ಕೂಡ ಗ್ಯಾರಂಟಿಗಳು ಕೊಡ್ತಾ ಇದ್ರಿ ಈ ಗ್ಯಾರಂಟಿಗಳು ಟೈಮ್ ಟೈಮಲ್ಲಿ ಎಲ್ಲೋ ಒಂದು ಕಡೆ ಇವತ್ತು ಅನ್ನೋರೆ ಇವತ್ತು ಗ್ಯಾರಂಟಿಗಳು ಟೈಮ್ ಟೈಮಲ್ಲಿ ಅವರು ಕೆಲವೊಂದು ಹಣ ಏನಿದೆ ಎಸ್ ಸಿ ಎಸ್ ಟಿ ಬಳಕೆ ಮಾಡ್ತಿದ್ರು ಅಂತ ಇದ್ದಾರೆ ರೈಟ್ ಏನಪ್ಪ ಎಸ್ ಸಿ ಎಸ್ ಟಿ ಬಳಕೆ ಮಾಡ್ತಿದ್ರೆ ಎಸ್ ಸಿ ಎಸ್ ಟಿ ಗೆ ಬಳಕೆ ಮಾಡ್ಬೇಕಾದಂತ ಹಣ ಅವ್ರು ಏನು ಇವತ್ತು ಗ್ಯಾರಂಟಿಗಳ ಸಲುವಾಗಿ ಐವತ್ತು ನಾಲ್ಕು ಸಾವಿರ ಕೋಟಿ ಐವತ್ತೈದು ಸಾವಿರ ಕೋಟಿ ತೆಗೆದಿತಾರ ಈ ಐವತ್ತೈದು ಸಾವಿರ ಕೋಟಿ ರೂಪಾಯಿ ಏನು ಹಣ ಇದೆನೋ ಆ ಐವತ್ತೈದು ಸಾವಿರ ಕೋಟಿ ರೂಪಾಯಿದಲ್ಲಿ ಇವತ್ತು ನಾವು ಎಸ್ ಸಿ ಎಸ್ ಸಿ ಬೇರೆ ಮಾಡೋದು ಈ ಕಾನೂನಲ್ಲಿ ಈ ಕಾನೂನಲ್ಲಿ ಇವತ್ತು ಇಪ್ಪತ್ನಾಲ್ಕು ಪರ್ಸೆಂಟ್ ಏನು ಹಣ ಇದೆನೋ ಅದು ನೇರವಾಗಿ ಯಾವುದೇ ಫಲಾನುಭವಿಗಳಾಗಿರ್ಬೋದು ಅವ್ರು ಬೇಕಾದಂಥ ಸವಲತ್ತುಗಳಾಗಿರ್ಬೋದು ಎಲ್ಲ ಕೂಡ ಎಸ್ ಸಿ ಎಸ್ ಸಿ ಜನಾಂಗದವೇ ಬಳಕೆ ಮಾಡ್ಕೋಬೇಕು ಆದರೆ ಅವ್ರು ಏನು ಹೇಳ್ತಾ ಇದ್ದಾರೆ ತಿರುಚಿ ಅವ್ರೇನ್ ಹೇಳ್ತಾ ಇದಾರ ನಾವ್ ಎಲ್ಲಾ ಕೂಡ ಎಸ್ ಸಿ ಎಸ್ ಟಿ ಜನಾಂಗದವ್ರಿಗೆ ಈ ನಿಗಮದಲ್ಲಿ ತಗೊಂಡು ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಲ್ಲಿ ನಾವು ಹತ್ತತ್ರ ಇಪ್ಪತ್ತೈದು ಸಾವಿರ ಕೋಟಿ ತಗೊಂಡು ಎಸ್ ಸಿ ಎಸ್ ಸಿ ಜನಾಂಗಕ್ಕೆ ನಾವು ಕೊಟ್ಟಿವಿ ಅಂತ ಹೇಳ್ತಾ ಇದಾರ ಆದ್ರೆ ಇವತ್ತು ನಾನು ಇಷ್ಟು ಸರ್ಕಾರಕ್ಕೆ ಹೇಳ್ತೀನಿ ಅಂದ್ರಗಿನ ನೀವು ಐವತ್ತು ನಾಲ್ಕು ಸಾವಿರ ಕೋಟಿ ಈ ಗ್ಯಾರಂಟಿಗಳು ಆಗ್ತದ ಟೈಮ್ ಅಲ್ಲಿ ಇವತ್ತು ಜನರಲ್ ಕ್ಯಾಟಗರಿ ಜನರಲ್ ಕ್ಯಾಟಗಿರಿ ಜನರಿಗೆ ಇವತ್ತು ಹಣವನ್ನು ತೆಗೆದಿಟ್ಟಿರಿ ಹಣವನ್ನು ತೆಗೆದಿಟ್ಟಾರಣ ಈ ಜನರಲ್ ಕ್ಯಾಟಗರಿಗೆ ಗ್ಯಾರಂಟಿಗಳನ್ನು ಕೊಡ್ತಾರೆ ಬಜೆಟ್ ಅಲ್ಲಿ ತೆಗೆದಿಟ್ಟಾರ ಈ ಬಜೆಟ್ ಅಲ್ಲಿ ತೆಗೆದಿಟ್ಕೊಂಡು ಈ ಎಸ್ ಸಿ ಎಸ್ ಸಿ ಜನಾಂಗಕ್ಕೆ ಬಂದ ತಕ್ಷಣ ಅವ್ರು ಏನ್ ಮಾಡ್ತಾ ಇದ್ದಂದ್ರೆ ಆ ರೊಕ್ಕನೇ ತೆಗೆದು ಅವ್ರಿಗೆ ಕೊಡ್ತಾ ಇದ್ದಾರೆ ಅವ್ರಿಗೆ ಜನರಿಗೆ ಏನ್ ಕನ್ಫ್ಯೂಷನ್ ಮಾಡ್ತಾ ಇದ್ದಂದ್ರೆ ಇವತ್ತು ನಿಮ್ಮ ರೊಕ್ಕ ನಿಮಗೆ ಕೊಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ ಇವತ್ತು ನೀವು ಈ ರೊಕ್ಕ ಕೊಡೋದ್ರಿಂದ ಇವತ್ತು ಯಾರಿಗೆ ಅನುಕೂಲ ಆಗುತ್ತೆ ಇವತ್ತು ಇವತ್ತು ಮಕ್ಕಳಿಗೆ ಇವತ್ತು ನಾನು ಉದಾಹರಣೆಯಾಗಿ ಇವತ್ತು ನಮ್ಮ ಯೂನಿವರ್ಸಿಟಿ ಇದೆ ಇಲ್ಲಿ ಈ ಟ್ರೈಬಲ್ ಯೂನಿವರ್ಸಿಟಿನೋ ಈ ವಿಶ್ವವಿದ್ಯಾಲಯ ಇದೆ ಆ ವಿಶ್ವವಿದ್ಯಾಲಯದಲ್ಲಿ ಮಕ್ಕಳು ನನ್ನ ನಿನ್ನೆ ಮಾತಾಡ್ತಾ ರಾಮ್ಲೋಂಡ್ ಮೈಸೂರು ಬರ್ತಾ ಇದ್ರಿ ಈ ಮೈಸೂರು ಬರೋ ಟೈಮಲ್ಲಿ ನಮಗೆ ಪ್ರತಿ ವರ್ಷ ಕೂಡ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಆಗಲಿ ಯಾವುದೇ ಸರ್ಕಾರಗಳಾಗಲಿ ಪ್ರತಿ ವರ್ಷ ಕೂಡ ಲ್ಯಾಪ್ಟಾಪ್ ಕೊಡ್ತಾ ಇದ್ರು ಹಣ ಎರಡು ವರ್ಷ ಆಯ್ತು ಲ್ಯಾಪ್ಟಾಪ್ ಮೂರು ವರ್ಷ ಆಯ್ತು ಲ್ಯಾಪ್ಟಾಪ್ ಕೊಡ್ತಾ ಇಲ್ಲ ಅವ್ರಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ರು ಇವತ್ತು ಅವ್ರಿಗೆ ಸ್ಕಾಲರ್ಶಿಪ್ ಸಿಗ್ತಾ ಇಲ್ಲ ಆ ಮಕ್ಕಳು ನನ್ಗೆ ಹೇಳ್ತಾರೆ ಇವತ್ತು ಮೆಮ್ರಾಂ ಕೂಡ ಕೊಡ್ತಾರ ಇವತ್ತು ಡಿ ಸಿ ಆಫೀಸ್ ಕಿನ್ನ ಹೋಗೋಕ್ಕಿಂತ ಮುಂಚೆ ಕೂಡ ಮಂದಿ ಒಂದು ಸಾವಿರ ಮಂದಿ ಮಕ್ಕಳು ಬಂದು ನಮಗೆ ಮೆಮ್ರಾಂಡಮ್ ಕೂಡ ಕೊಡ್ತಾರ ಪರಿಸ್ಥಿತಿ ನೋಡಿ ಎಲ್ಲಿ ತಂದು ತಲುಪಿದಾರೆ ಇವತ್ತು ನಾವೇನು ಇವತ್ತು ಕೇವಲ